ಅಜಿತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಅವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ರು ಮತ್ತು ವಿವಾಹ ವಾರ್ಷಿಕೋತ್ಸವ ಆಚ ಆಚರಿಸ್ಕೊಂತ ಇದ್ರು ಅವರಿಗೆಲ್ಲ ಶುಭಾಶಯಗಳು ಹೇಳ್ತಾ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ತ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಕಾಲ್ ಮಾಡಿ ಆವಾಗಲಾದರೂ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಏನಪ್ಪ ಅಂದರೆ, ಅನೇಕ ಜನರಿಗೆ ಈ ರೀತಿ ಅನುಮಾನಗಳು ಕಾಡ್ತಾ ಇರುತ್ತೆ. ಯಾರೂ ನನಗೆ ಗೌರವ ಕೊಡಲ್ಲ, ನನ್ನ ಮಾತು ಕೇಳಲ್ಲ, ಮತ್ತು ಕೆಲಸದ ಜಾಗದಲ್ಲಿ ನನ್ನ ಮಾತು ಯಾರೂ ಕೇಳೋದೇ ಇಲ್ಲ, ಮತ್ತು ಮನೆಯಲ್ಲಿ ನಮ್ಮ ಗಂಡ ಮಾತು ಕೇಳಲ್ಲ, ಮತ್ತು ಮಕ್ಕಳ ಮಾತು ಕೇಳೋದೇ ಇಲ್ಲ. ಈ ಥರ ಅನೇಕ ರೀತಿ ಸಮ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಮತ್ತು ಅನೇಕ ರೀತಿಯ ಅವಮಾನಕ್ಕೆ ಒಳಗಾಗ್ತಾ ಇರ್ತಾರೆ. ನಿಮ್ಮ ಮಾತಿಗೆ ಒಂದು ಚೂರು ಬೆಲೆನೇ ಇರೋದಿಲ್ಲ ಎಲ್ಲೋದ್ರೂ. ಆದರೆ ವಿಶೇಷವಾಗಿ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಎಲ್ಲರೂ ನಿಮ್ಗೆ ವಶೀಕರಣ ಆಗ್ತಾರೆ. ನೀವು ಹೇಳಿದಂಥ ಮಾತನ್ನು ಎಲ್ಲರೂ ಕೇಳ್ತಾರೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಇವತ್ತಿನ ಶುಕ್ರವಾರದ ಈ ರೆಮಿಡಿನ ಮಾಡ್ಕೊಳೋದ್ರಿಂದ ನೀವು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ, ಆಫೀಸ್ಗೆ ಹೋಗ್ಬೇಕಾದ್ರೆ, ಅಥವಾ ಯಾವುದಾದ್ರು ಕೆಲಸಕ್ಕೆ ಹೋಗ್ಬೇಕಾದ್ರೆ, ಅಥವಾ ಯಾವುದಾದ್ರೂ ನಿಮ್ಗೇನಾದರೂ ರಿಯಲ್ ಎಸ್ಟೇಟ್ ಆಗಲಿ ಇದಾಗಲಿ, ಮತ್ತು ಯಾರಾದರೂ ನಿಮ್ಮ ಕಮ್ಯುನಿಕೇಷನ್ ಚೆನ್ನಾಗಿರ್ಬೇಕಾದ್ರೆ ಈ ಒಂದು ವಿಶೇಷವಾದ ರೆಮಿಡಿನ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸು ಗಜಾನನಂ ಭೂತಗಣಾದಿ ಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನೀವು ಒಂದು ವೀಡಿಯೋನ ಶೇರ್ ಮಾಡೋದ್ರಿಂದ ಮತ್ತು ಸ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿರೋರಿಗೆ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ಎಷ್ಟೋ ಜನ ಪ್ರಾಣ ಉಳಿಸಿದಂಥ ಪುಣ್ಯ ಬರುತ್ತೆ. ಹಂಗಾಗಿ ನಿಮಗೂ ಕೂಡ ಆ ಪುಣ್ಯ ಸಿಗಲಿ ಅಂತ ಕೇಳ್ಕೊಂತ ಇವತ್ತು ವಿಶೇಷವಾಗಿ ಏನಪ್ಪ ಅಂದರೆ, ಇವತ್ತು ಅರಿಶಿಣದಿಂದ, ಅರಿಶಿಣ ಅಂದರೆ ಗುರು ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಗುರು ಅಂದರೆ ಎಲ್ಲರೂ ಕೂಡ ಮಾತು ಕೇಳ್ತಾರೆ. ಗುರು ಅಂದರೆ ಒಂದು ಗುರು ಅಂದರೆ ಒಂದು ಪವರ್ ಇರ್ತದೆ. ಹಂಗಾಗಿ ಆ ಗುರುನ ಗುರುಗ್ರಹ ನೀವು ಹೊಲ್ಸ್ಕೊಬೇಕಂದ್ರೆ ಈ ಒಂದು ಅರಿಶಿಣದಿಂದ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮಲ್ಲಿ ನೋಡಿ ಇಲ್ಲಿ ವಿಶುದ್ಧಿ ಚಕ್ರ ಇರುತ್ತೆ. ವಿಶುದ್ಧಿ ಚಕ್ರನ ಆ್ಯಕ್ಟಿವ್ ಮಾಡೋದ್ರಿಂದ ನೀವು ಇಪ್ಪತ್ತೊಂದು ದಿನ ಇದನ್ನು ನಾನು ಹೇಳಿದ ಥರ ಮಾಡೋದ್ರಿಂದ ವಿಶುದ್ಧಿ ಚಕ್ರ ಆ್ಯಕ್ಟಿವ್ ಆಗುತ್ತೆ. ಇದರಲ್ಲಿರುವಂಥ ಬ್ಲಾಕೇಜಸ್ ಆಗಲಿ ಇದಾಗಲಿ ಎಲ್ಲ ಹೋಗುತ್ತೆ. ಹಂಗಾಗಿ ಇದು ಬ್ಲಾಕೇಜಸ್ ಕ್ಲಿಯರ್ ಆದಮೇಲೆ ಎಲ್ಲರೂ ನಿಮ್ಮ ಮಾತು ಎಲ್ಲರಿಗೂ ವೇದವಾಕ್ಯ ಆಗ್ತದೆ. ಹಾಗೆ ವಿಶೇಷವಾಗಿ ಈ ಗುರುಗ್ರಹದ ಸಂಬಂಧಪಟ್ಟ ಅರಿಶಿಣದಿಂದ ನೋಡಿ, ಸ್ವಲ್ಪ ಅರಿಶಿಣ ತಗೊಂಡು ವಿಶೇಷವಾಗಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ, ಇದು ಹೋಗ್ಬೇಕಾದ್ರೆ, ಎಲ್ಲದಕ್ಕೆಲ್ಲ ಕೆಲಸ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ಬೇಕಾದ್ರೆ ವಿಶೇಷವಾಗಿ ಇಲ್ಲಿ ಇಟ್ಬಿಡಿ. ಒಂದು ಚೂರೇ ಚೂರು ಇಟ್ಬಿಡಿ. ಇಟ್ಬಿಟ್ಟು ಅಂ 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 ಈ ಥರ ಅಮ್ಮ ಅಂತ ಇಪ್ಪತ್ತೊಂದು ಸರಿ ಹೇಳ್ಬೇಕಾಗತ್ತೆ. ಇದನ್ನ ಇಪ್ಪತ್ತೊಂದು ದಿನ ಮಾಡ್ಕೊಳ್ಳಿ ನೋಡಿ. ನಾಳೆ ಇವತ್ತಿಂದನೇ ಶುರು ಮಾಡಿ. ನಿಮ್ಮ ಮಕ್ಕಳು, ನಿಮ್ಮ ಗಂಡ ಮತ್ತು ನಿಮ್ಮ ಹೆಂಡತಿ ಎಲ್ಲರೂ ಕೂಡ ನಿಮ್ಮ ಮಾತು ಕೇಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಹಂಗಾಗಿ ವಿಶೇಷವಾಗಿ ಈ ಒಂದು ರೆಮಿಡಿನ ಮಾಡಿಕೊಂಡು ನಿಮಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇಂದಿನ ಕಾರ್ಯಕ್ರಮ ಮುಗ್ಸೋಕೆ ಮುಂಚೆ ಸ್ವಲ್ಪ ಅರಿಶಿನ ತಗೊಂಡು ಕೈಯಲ್ಲಿ ಹಾಕ್ಕೊಳ್ಳಿ. ನಾನು ಹೇಳಿದಂಥ ಪ್ರತಿದಿನ ಒಂದೊಂದು ರೆಮಿಡಿನ ಮಾಡ್ಕೊಳೋದ್ರಿಂದ ತುಂಬ ಪವರ್ಫುಲ್ ಇರ್ತದೆ. ಅರ್ಶಿನ ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಗುರುಗ್ರಹಕ್ಕೆ ಸಂಬಂಧಪಟ್ಟಿದಂಥ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಅರಿಶಿನ ಸ್ವಲ್ಪ ಎಲ್ಲಾದರೂ ನೀವು ಹೊರಗಡೆ ಹೋದಾಗ ದೇವಸ್ಥಾನದಲ್ಲಿ ಎಲ್ಲಾದರೂ ಹಾಕ್ಬಿಟ್ಟು ಹೋಗ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ, ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ನೀವು ವಿಡಿಯೋನ ಇನ್ನೊಂದು ಸರಿ ಹಾಕ್ಕೊಂಡು ನೋಡಿ. ಇಂದಂತೆ ಕಾರ್ಯಕ್ರಮ ಮುಗಿಸಿ. Thank you, ಧನ್ಯವಾದಗಳು. ಜೈ ಗಣೇಶ್.